ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ರಲ್ಲಿ ಇದೀಗ ಮೂವರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮುಖಾಂತರ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಹಾಗಾದರೆ ಆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಂಥ ಆ ಮೂವರು ಸ್ಪರ್ಧಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋದಕ್ಕಿಂತ ಮೊದಲು, ಬಿಗ್ ಬಾಸ್ ಮನೆಯಿಂದ ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಅವರು ಅಶ್ವಿನಿ SN ಮತ್ತು ಮಂಜು ಭಾಷಿಣಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಇದರ ಹಿಂದೆ ಡಾಗ್ ಸತೀಶ್ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ರು. ಹಾಗಾಗಿ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ ಕಾರಣ ಮತ್ತೆ ಮೂರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಯ ಮುಖಾಂತರ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆ ಸ್ಪರ್ಧಿಗಳು ಯಾರು, ಜೊತೆಗೆ ಅವರ ಹಿನ್ನೆಲೆ ಏನು, ಅವರು ಯಾವೆಲ್ಲ ಕ್ಷೇತ್ರದಿಂದ ಬಂದಿದ್ದಾರೆ ಮತ್ತು ಯಾವೆಲ್ಲ ಊರಿನಿಂದ ಬಂದಿದ್ದಾರೆ, ಆ ಸ್ಪರ್ಧಿಗಳಿಗೂ ಮತ್ತು ಈ ಹಿಂದೆ ಬಿಗ್ ಬಾಸ್ ಮನೆಯ ಒಳಗೆ ಇರುವಂಥ ಸ್ಪರ್ಧಿಗಳು ಕಂಪ್ಯಾರಿಸನ್ ಮಾಡಿದ್ರೆ ಯಾರು ಬೆಟರ್ ಎನ್ನುವಂಥ ಒಂದು ಲೆಕ್ಕಾಚಾರವನ್ನು ಹಾಕ್ತಾ ಹೋದರೆ, ಮೊದಲ ಸ್ಪರ್ಧಿ ಮೈಸೂರಿನ ಹುಡುಗಿ ರಿಷಾ ಗೌಡ. ರಿಷಾ ಗೌಡ ಅವರು ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯ ಮುಖಾಂತರ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಜೊತೆಗೆ ಅವ್ರ ಬಗ್ಗೆ ಹೇಳಲಿಕ್ಕೆ ಹೋದರೆ ಗಂಟೆಗಟ್ಟಲೆ ಹೇಳ್ಬೋದು. ಅವ್ರದ್ದು ಒಂಥರ ಡ್ಯುಯಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯ ಒಳಗೆ ಹೋದಂಥ, ವೈಲ್ಡ್ ಕಾರ್ಡ್ ಎಂಟ್ರಿಯ ಮುಖಾಂತರ ಹೋದಂಥ ರಿಷಾ ಗೌಡರು ಮೊದಲು ಆ ಸ್ಪೋರ್ಟ್ಸ್ ಮುಖಾಂತರ ಅವರು ರಾಜ್ಯ ಮಟ್ಟದಲ್ಲಿ ಫೇಮಸ್ ಆಗ್ತಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಫೇಮಸ್ ಆಗ್ತಾರೆ. ಅವರು ರಿಷಾ ಗೌಡ ಅಂದ ಕೂಡಲೇ ಅವರ ಜೀವನವೇ ಒಂದು ಕ್ರೀಡಾ ಜೀವನವಾಗಿರುತ್ತೆ. ಆದರೆ ಕೆಲವೊಂದು ಕಾರಣದಿಂದಾಗಿ ಅವರಿಗೆ ಇಂಜುರಿ ಆದ ಕಾರಣ ಅವರು ಆ ಕ್ರೀಡಾ ಕ್ಷೇತ್ರವನ್ನು ಬಿಡಬೇಕಾಗಿ ಬರುತ್ತೆ ಮತ್ತು ಅದರಿಂದ ನಂತರ ಮತ್ತೊಂದು ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಆ ಕ್ಷೇತ್ರ ಕೂಡ ಸುಲಭವಾಗಿರಲ್ಲ. ಆದರೆ ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಕಷ್ಟಪಟ್ಟು ಆ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಅದುವೇ ಸಿನಿಮಾ ಕ್ಷೇತ್ರ, ಮಾಡ್ಲಿಂಗ್ ಕ್ಷೇತ್ರ ಅಂತ ಹೇಳ್ಬೋದು. ಅದಾದ ನಂತರ ಈಗ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಅವರು ರಿಷಾ ಗೌಡ. ಮುಂದಿನ ಕಂಟೆಸ್ಟೆಂಟ್ ಯಾರಂದರೆ ಅವರೇ ಕ್ವಾಟ್ಲೆ ಕಿಚನ್ ಖ್ಯಾತಿಯ ರಘು ರಾಘವೇಂದ್ರ ಅವರು. ರಾಘವೇಂದ್ರ ಅವರು ಮೂಲತಃ ಫಿಟ್ನೆಸ್ ಖ್ಯಾತಿಗೆ ಹೆಸರು ಪಡೆದಂಥವರು, ಬಾಡಿ ಬಿಲ್ಡರ್ ಅವರು ಮತ್ತು ಫಿಟ್ನೆಸ್ ಫ್ರೀಕ್ ಅಂತ ಹೇಳ್ಬೋದು ಅಥವಾ ಬಾಡಿ ಬಿಲ್ಡರ್ ಕೋಚ್ ಅಂತ ಹೇಳ್ಬೋದು. ಅವರು ಕೂಡ ಇದೀಗ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ, ಎರಡನೇ ಸ್ಪರ್ಧೆಗೆ ಕಾಲಿಟ್ಟಿದ್ದಾರೆ. ಜೊತೆಗೆ ಅವರು ಕ್ವಾಟ್ಲೆ ಕಿಚನ್ ಸ್ಪರ್ಧೆಯನ್ನು ವಿನ್ ಆದಂಥವ್ರು. ಜೊತೆಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಕೆ ಕೆ ಅಂತ ಹೇಳ್ತಾರಲ್ಲ, K is luck for Kannada industry ಅಂತ ಹೇಳ್ತಾರಲ್ಲ, ಅದರಲ್ಲಿ ಕಾಂತಾರದಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ದರ್ಶನ್ ಅವರ ಕ್ರಾಂತಿ ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಹೀಗಾಗಿ ಅವರ ಒಂದು ಎಂಟ್ರಿ ಕೂಡ ಇದೀಗ ಸಖತ್ತಾಗಿರುತ್ತೆ. ಮತ್ತು ಸ್ಪರ್ಧೆ ವಿಚಾರಕ್ಕೆ ಬಂದಾಗ ಅವರು ಎಲ್ಲ ಸ್ಪರ್ಧಿಗಳನ್ನು ಸೋಲಿಸುವಂಥ ಚಾನ್ಸಸ್ ಕೂಡ ಇದೆ. ಜೊತೆಗೆ ಮೂರನೇ ಸ್ಪರ್ಧೆ ನೀವು ಕೇಳಿದ್ರು ಸ್ವಲ್ಪ ಕಷ್ಟ ಆಗುತ್ತೆ, ಸೂರಜ್ ಸಿಂಗ್ ಎನ್ನುವಂಥ ಒಬ್ಬ ಹುಡುಗ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ. ಅವ್ರಿಗೆ ಈಗ ಕೆನಡಾದಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆದರೆ ತಂಗಿಯ ಮದುವೆ ಆದ ನಂತರ ಅಮ್ಮನನ್ನು ನೋಡ್ಕೊಳ್ಳೋರು ಯಾರು ಎನ್ನುವಂಥ ಒಂದು ಪ್ರೀತಿಯ ಅಕ್ಕರೆಯಿಂದ ಈಗ ಕೆಲಸವನ್ನೇ ಬಿಟ್ಕೊಂಡು ಮೈಸೂರಿಗೆ ಬಂದಿದ್ದಾರೆ. ಅಮ್ಮ ಅಂದರೆ ಅವರಿಗೆ ಪಂಚಪ್ರಾಣ. ಅವ್ರು ಹೇಳ್ತಾರೆ, ನಾನು ನನ್ನ ಒಂದು ವ್ಯಕ್ತಿತ್ವ ಕನ್ನಡಿ ಇದ್ದಾಗೆ, ನನ್ನ ಜೊತೆ ನನ್ನ ಹಾಗೆ ಯಾರಿರ್ತಾರೆ ಅವರಿಗೆ ನಾನು ಗೌರವವನ್ನು ಕೊಡ್ತೇನೆ. ಒಂದು ವೇಳೆ ನನ್ನ ಜೊತೆ ಯಾರಾದರೂ ಕಿರಿಕ್ ಮಾಡಿಕೊಂಡ್ರೆ ಆಗ ನಾನು ರೆಬಲ್ ಆಗ್ತೇನೆ ಅನ್ನುವಂಥ ಒಂದು ಆತ್ಮವಿಶ್ವಾಸದ ಮಾತನ್ನು ಹೇಳ್ತಾರೆ. ಮತ್ತು ಅವರಿಗೆ ಫ್ಯೂಚರ್ನಲ್ಲಿ ದೊಡ್ಡ ದೊಡ್ಡ ಪ್ಲ್ಯಾನ್ ಕೂಡ ಇದೆ, ಸ್ವಂತ ಬಿಸ್ನೆಸ್ ಹಾಕಬೇಕು ಎನ್ನುವಂಥ ಒಂದು ಪ್ಲ್ಯಾನ್ ಕೂಡ ಇದೆ. ಅದು ಕೂಡ ಬಿಗ್ ಬಾಸ್ ಮುಖಾಂತರ ಈಡೇರುತ್ತೆ. It's dream come true ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಹಾಗಾಗಿ ಬಿಗ್ ಬಾಸ್ ಸ್ಪರ್ಧಿಗಳು 3 ಜನ ಎಂಟ್ರಿ ಆಗಿದ್ದಾರಲ್ಲ, they are physically ತುಂಬ ಫಿಟ್ ಅಂತ ಹೇಳ್ಬೋದು. ಒಂದು ಕ್ರೀಡಾ ಕ್ಷೇತ್ರದಿಂದ ಬಂದಂಥವ್ರು ಮತ್ತು ಇಬ್ಬರು, ಒಂದು ಬಾಡಿ ಬಿಲ್ಡರ್ ಮತ್ತೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಕೂಡ ಅವರು ಕೂಡ ಬಾಡಿ ಮುಖಾಂತರ ತನ್ನ ಫಿಟ್ನೆಸ್ ಮುಖಾಂತರ ಹೆಸರನ್ನ ಮಾಡಿಕೊಂಡು ಇದೀಗ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಮುಂದೆ ಬಿಗ್ ಬಾಸ್ ಸೀಸನ್ 12 ಯಾವ ಒಂದು ತಿರುವನ್ನು ಪಡ್ಕೊಳ್ತೇನೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.